ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಬಹುಗುಣಗಳಿಂದ ಕೂಡಿದ karibevu chutney ಹೆಂಗ್ ಮಾಡೋದಂತ ನೋಡೋನು ಬರ್ರಿ. ವೀಕ್ಷಕರೇ, karibevu chutney ಮಾಡಾಕ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ ನೋಡ್ರಿ. ಆಮೇಲೆ ಒಂದ್ ಪ್ಯಾನ್ ಇಡೋನು. ಪ್ಯಾನ್ದಾಗ ಒಂದ್ ಕಪ್ ಶೇಂಗಾ ಹಾಕೊಳ್ಳೋನು, ಹಸಿ ಶೇಂಗಾ ಹುರ್ಕೊಳ್ಳೋನು ನೋಡ್ರಿ. ಈಗ ಶೇಂಗಾನ ನೋಡ್ರಿ, ಇಲ್ಲೇ ಶೇಂಗಾ ಹುರಿದಾವ. ಈಗ ಏನ್ ಮಾಡೋನು, ಇವತ್ನ ಒಂದ ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ವೀಕ್ಷಕರೇ, ಅದ ಪ್ಯಾನ್ಯಾಗ ಒಂದು ಅರ್ಧ ಬಟ್ಲ ಎಳ್ಳು ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಅರ್ಧ ಬಟ್ಲ ಒಣ ಕೊಬ್ಬರಿ ಹಾಕೊಳ್ಳೋನು. ಆಮೇಲೆ ಜೀರಿಗೆ ಒಂದ್ ಚಮಚ ಹಾಕೊಳ್ಳೋನು. ಮತ್ತ ಬೆಳ್ಳುಳ್ಳಿ ಎಸಳ ಒಂದ್ 10 ಹಾಕೊಳ್ಳೋನು. ಈಗ ಇವತ್ನು ಎಲ್ಲ ಹುರ್ಕೊಳ್ಳೋಣ ನೋಡ್ರಿ. ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ವೀಕ್ಷಕರೇ, ಕೊಬ್ಬರಿ, ಎಳ್ಳ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಚಂದಂಗ ಹುರಿದಾವ್ ನೋಡ್ರಿ. ಈಗ ಇವತ್ನು ಆ ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ವೀಕ್ಷಕರೇ, ಅದ ಪ್ಯಾನ್ದಾಗ ಈಗ ಕರಿಬೇವು ಹುರ್ಕೊಳ್ಳೋನು. 2 ಬಟ್ಲ ಕರಿಬೇವು ತೊಗೊಂಡಿದ್ದೇನೆ ನೋಡ್ರಿ. ಅದನ್ನೀಗ ಪ್ಯಾನ್ದಾಗ ಹಾಕ್ಕೊಳ್ಳೋನು. ಮತ್ತು 1 ಚಮಚ ಅಷ್ಟೇ ಎಣ್ಣೆ ಹಾಕ್ಕೊಳ್ಳೋನು ನೋಡ್ರಿ. ಈಗ ಕರಿಬೇವು ಸ್ವಲ್ಪ ಕುರ್ಕುರಿತ ಆಗೋ ತನಕ ಹುರ್ಕೋಬೇಕು. ವೀಕ್ಷಕರೇ, ಕರಿಬೇವನ್ನು ಹುರಿದಾವ್ ನೋಡ್ರಿ. ನೋಡ್ರಿ, ಇಲ್ಲೇ ಹುರಿದಾವ. ಈಗ ಏನು ಮಾಡೋನು, ಗ್ಯಾಸ ಆಫ್ ಮಾಡೋನು. ಮತ್ತು ಸ್ವಲ್ಪ ಆರಾಕ್ ಬಿಡೋನು. ಆರಾನ ಎಲ್ಲ ಕೂಡಿ ಮಿಕ್ಸರ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಂದ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ ನೋಡ್ರಿ. ಈಗ ಇದ್ರಾಗ ಕರಿಬೇವು, ಶೇಂಗಾ, ಎಳ್ಳ, ಕೊಬ್ಬರಿ ಎಲ್ಲ ಹುರಿದೈತಿರ್ಲ, ಅದನ್ನೆಲ್ಲ ಹಾಕೊಳ್ಳೋನು. ವೀಕ್ಷಕರೇ, ಈಗ ಇದೇ ಜಾರ್ನ್ಯಾಗ ಒಂದ್ ಪಾವ್ ಚಮಚ ಅರಿಶಿನ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಒಂದ್ ಚಮಚ ಖಾರದ ಪುಡಿ ಹಾಕೊಳ್ಳೋನು. ನಿಮಗ್ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋನು. ಆಮೇಲೆ ಒಂದಿಷ್ಟ ಹುಣಸೆ ಹಣ್ಣು ಹಾಕೊಳ್ಳೋದು ನೋಡ್ರಿ. ಆಮೇಲೆ ಹುಣಸೆ ಹಣ್ಣು ಹಾಕೊಂಡೈತಿ ಹುಳಿ ಹಣ್ಣನ ಒಂದೆರಡು ಖಜೂರ್ ಹಾಕೊಳ್ಳೋನು. ಖಜೂರ್ ಇಲ್ದಿಕ್ಕ ನೀವು ಬೆಲ್ಲಾನು ಹಾಕೋಬಹುದು. ಈಗ ಇದನ್ನ ಸಣ್ಣಂಗೆ ಚಟ್ನಿ ಮಾಡ್ಕೊಳ್ಳೋನು ಬರ್ರಿ. ವೀಕ್ಷಕರೇ ನೋಡ್ರಿಲ್ಲೇ ಮಿಕ್ಸರ್ ಮಾಡ್ಕೊಂಡಿದ್ದೇನೆ ಚಟ್ನಿ ಎಲ್ಲ ಈ ರೀತಿ ಮಾಡ್ಕೋಬೇಕು. ಈಗ ಏನು ಮಾಡೋಣ, ಇದನ್ನ ಒಂದು ಬೌಲ್ನ್ಯಾಗ ತಕ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಈ ಚಟ್ನಿ ನೀವು ಅನ್ನ ತುಪ್ಪ ಜೋಡಿ ಒಂದು ಚಮಚ ಹಾಕೊಂಡು ತಿಂದ್ರೆ ಭಾರಿ ಮಸ್ತ್ ಆಗ್ತದ ನೋಡ್ರಿ. ಇಲ್ಲ ಅಂದ್ರೆ ಏನು ಮಾಡ್ಬೇಕಾ, ಯಾವುದೇ ಬದ್ನಿಕಾಯಿ ಪಲ್ಯ ಅಥವಾ ಹೀರಿಕಾಯಿ ಪಲ್ಯದಾಗು ನೀವು ಒಂದೆರಡು ಚಮಚ ಹಾಕಿರಂದ್ರ, ಹಾಕಿ ಪಲ್ಯ ಮಾಡಿದ್ರಿ ಅಂದ್ರ ಪಲ್ಯನೂ ಭಾಳ ರುಚಿ ಆಗ್ತೈತಿ ಮತ್ತು ನೀವು ಕರಿಬೇವು ತಿಂದಂಗನೂ ಆಗ್ತದ ನೋಡ್ರಿ. ನೋಡಿದಿರಲ್ಲ ವೀಕ್ಷಕರೇ, karibevu chutney ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.